ಸಾಕಷ್ಟು ಅನುಕೂಲ ಆಗೈತ್ರಿ. 2,000 ರೂಪಾಯಿ ತಗೊಳಕತ್ತೀನೋ ಈಗ 6 ತಿಂಗಳಾತ್ರಿ. ನಾವು 6 ತಿಂಗಳಂದ್ರೆ 12,000 ರೂಪಾಯಿ ನಮಗೆ ಬಂದಿದಾವ್ರಿ. ಮತ್ತು ಅಕ್ಕಿನೂ 5 ಕೆಜಿ ಬರ್ತಾವ್ರಿ. ಮತ್ತು ಸಿದ್ದರಾಮಯ್ಯರು ನಮ್ಗೆ 5 ಕಿಲೋದ ಅಕ್ಕಿ ರೊಕ್ಕನೂ ಕೊಡ್ತಾರ್ರಿ. ಮತ್ತು ಕರೆಂಟ್ ಬಿಲ್ನು ಫ್ರೀ ಮಾಡ್ಯಾರ್ರಿ, ಬಸ್ನು ಫ್ರೀ ಮಾಡ್ಯಾರ್ರಿ. ನಾವು ಅವಾಗ ಎಷ್ಟು ಎಲ್ಲಾರ ಹೋಗ್ಬೇಕಾದ್ರೆ 10 ರೂಪಾಯಿ ಕದ್ದಿ ಇದು ಮಾಡ್ತಿದ್ದೇವ್ರಿ. ಈಗ ಎಲ್ಲಿನೂ ಹೋಗ್ಬೇಕಾದ್ರೆ ನಮ್ಗೇನು ತೊಂದರೆ ಇಲ್ರಿ. ಎಲ್ಲಿ ಬೇಕಾದ್ರೆ ನಮಗೂ ಈಗ ಅನುಕೂಲ ಆಗೋಣ. ನಾವು ಬಸ್ ಫ್ರೀ ಐತಂದ್ರೆ ಎಲ್ಲಾ ಕಡೆ ತಿರುಗಾಡಿ ಬಂದೇವ್ರಿ. ಅವ್ರ ಪುಣ್ಯದಿಂದ ನಾವು ಹೊರಗಡೆ ಸಾಕಷ್ಟು ತಿರುಗಾಡಿದೇವ್ರಿ. ಅದ ಮತ್ತು ನೀರಿನ ಯೋಜನೆನೂ ನಮ್ಗೆ ಭಾಳ ಅನುಕೂಲ ಮಾಡ್ಯಾರ್ರಿ. ನೀರಿನ ಸಲುವಾಗಿ ಅಂತ ಈ ಟೈಮ್ದಾಗ ನೋಡ್ಬೇಕಾದ್ರೆ ನಮ್ಗೆ ವರ್ಷ ರೀ ನೀರ ಕುಡಿಲಕ್ಕ ಭೀ ಸಿಗ್ತಿದ್ದಿಲ್ರಿ. ಕುಡಿಲಕ್ಕ ನೀರು ಸಿಗಲ್ಲ ಟೈಮ್ದಾಗ ಅವಾಗ ಅಗದಿ ಟ್ಯಾಂಕರ್ಲೆ ಹಾಕ್ತಿದ್ರಿ. ಟ್ಯಾಂಕರ್ಲೆ ಹಾಕೋ ಟೈಮ್ದಾಗ ಈಗ ನಮ್ಗೆ ಪೂರಾ ನಮ್ಗೆ ಎಲ್ಲ ಚೊಕ್ಕ Karnataka ನಮ್ಗೆ ನೀರಾವರಿ ಮಾಡಿಬಿಟ್ಟಾರೆ MBPatil ಸಾಹೇಬರು. ನೀರಾವರಿ ಅಂದ್ರೆ ನಮ್ಗೆ ತುಂಬ ಏರಿಯಾಗಳಿಗೆ ಅವ್ರು ಅದಾರ. ಮುಂದೆ ಅವ್ರು ಮಾಡ್ಬೇಕಾದ್ರೆ ನಮ್ಗೆ ಹೇಳಲ್ರಿ, ನೀರಾವರಿ ಮಾಡ್ಯಾರಪ್ಪ ಅಂದ್ರೆ ಅವ್ರ ಸಾಯಿವರೆಗೆ ತನಕ ಅವ್ರನ್ನ ಮರೆಯಲ್ಲ ಅಂತ ಕೆಲಸ. ಅವ್ರು ಸೇವ್ ಮಾಡ್ಬೇಕು ಅನ್ನೋದು ನಮ್ಗೆ ಭಾಳ ಆಸೆ ಪಟ್ಟರು. MBPatil ಸೇವ್ ಮಾಡ್ಬೇಕು ಅನ್ನೋದು ನಮ್ಗೆ ಭಾಳ ಆಸೆ ಐತ್ರಿ. ನಮ್ಮ ಮಕ್ಕಳ ಬಗ್ಗೆ ಯಾರ ಬಗ್ಗೆ ನಮ್ಗೆ 10 ರೂಪಾಯಿ ನಮ್ಮ ಮಾಲಕರು ಸಹ 10 ರೂಪಾಯಿ ನಮ್ಗೆ ರಗಡ್ ಸಾಕಷ್ಟು ತ್ರಾಸ ಆಗೈತ್ರಿ. ತ್ರಾಸ ಆದ್ರೂ ನಾಲ್ಕು ಮಕ್ಕಳ ತಗೊಂಡು ಹೊಲ ಇಲ್ಲ ಮನೆ ಇಲ್ಲ, ನಾವು ದುಡ್ಡು ತಿಂದಿದ್ದೇವ್ರಿ. ದುಡ್ದು ತಿಂದು ಅಂದ್ರು ಒಂದೊಂದು ಟೈಮ್ದಾಗ ನಮ್ಗೆ ದಗದನು ಹತ್ತಿದ್ದಿಲ್ರಿ. ಈಗ ನೀರಾವರಿ ಮಾಡಿದ ಬಳಿಕ ನಮ್ಗೆ ಎಷ್ಟು ಬೇಕಷ್ಟು ಸಾಕಷ್ಟು ಪಗಾರ, ಸಾಕಷ್ಟು ದಗದ ಎಲ್ಲಾನು ಅನುಕೂಲ ಮಾಡ್ಯಾರ್ರಿ. ಮತ್ತೆ 2,500 ರೂಪಾಯಿ ಬಜೆಟ್ನಿಂದ ನಮ್ಗೆ ಯಾರಿಗಾರ 10 ರೂಪಾಯಿ ಕೈ ಒಡ್ಡುದು, ಯಾರಿಗಾರ ಬೇಡುದು ಇಂಥದ್ದು ಏನೂ ಇಲ್ರಿ. ಅವ್ರ ಪುಣ್ಯದಿಂದ ನಾವು ಸಾಕಷ್ಟು ಚೈನಿ ಇದೇವ್ರಿ. ಏನ್ ಬೇಕಾದ್ರೆ ನಮ್ಗೆ ಏನು ಕಡಿಮೆ ಇಲ್ರಿ. MBPatilಗೆ, ಸಿದ್ದರಾಮಯ್ಯ ಅವರಿಗೆ ರೀ, ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಇಷ್ಟು ಮಾತನ್ನು ಹೇಳಿ ನಾನು.
ಸಾಕಿನ್ ನಿಡೋಣಿಯವರಿಗೆ.